ಮುನ್ನಡೆಯೋಣ, ಮುನ್ನಡೆಯೋಣ,
ಹೋರಾಟಕ್ಕೆ ಮುನ್ನಡೆಯೋಣ,
ನೌಕರರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ,
ನೌಕರರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ.
ಇಂದು ಚಾಮರಾಜನಗರ ತಾಲೂಕು ಪುಣಜೂರು ಗ್ರಾಮದಲ್ಲಿ ಒಂದು ಜಾಥಾವನ್ನ ಹಮ್ಮಿಕೊಂಡಿದ್ದೇವೆ. ಈ ಜಾಥಾ ಮಾಡ್ತಕ್ಕಂತ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಆಹಾರ, ಆರೋಗ್ಯ, ಶಿಕ್ಷಣವನ್ನ ಉಳಿಸಿ ದೇಶವನ್ನ ಅಭಿವೃದ್ಧಿ ಪಡಿಸುವ ಸಲುವಾಗಿ ಇವತ್ತು ಜಾಥಾವನ್ನ ಮಾಡ್ತಾ ಇದ್ದೇವೆ. ಪುಣಜೂರಿನಲ್ಲಿ ಮಾಡ್ತಕ್ಕಂತ ಜಾಥಾ ಯಶಸ್ವಿಯಾಗಲಿ, ಜನವರಿ ಇಪ್ಪತ್ತ್ ಮೂರರ ಹೋರಾಟ ಯಶಸ್ವಿಯಾಗಲಿ.
ಜಿಂದಾಬಾದ್ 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 ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ನಮ್ಮ ಬೇಡಿಕೆಗಳು ನಮ್ಮ ಬೇಡಿಕೆಗಳು ಜಿಂದಾಬಾದ್ ಜಿಂದಾಬಾದ್.
ಈಡೇರಲಿ, ಈಡೇರಲಿ. ಸಿಐಟಿಯು ಜಿಂದಾಬಾದ್. ಮೂವತ್ತೆರಡು ಸಾವಿರ ವೇತನವನ್ನ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಕೇಂದ್ರ ನೌಕರರಿಗೆ ಮೂವತ್ತೆರಡು ಸಾವಿರ, ನಿವೃತ್ತಿಯಾದಂತ ನೌಕರರಿಗೆ ಆರು ಸಾವಿರ ಕೊಡಬೇಕು. ಮತ್ತು ಈ ಯೋಜನೆಯ ಈ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮ ಪಂಚಾಯತ್ ಸ್ಕೀಮ್ ನೌಕರರನ್ನ ಕಾಯಂ ಮಾಡಬೇಕು ಅಂತ ಹೇಳಿ ಮೂರರಿಂದ ಆರು ವರ್ಷದ ಮಕ್ಕಳ ಮಕ್ಕಳಿಗೆ ಉಚಿತವಾಗಿ ಶಾಲಾ ಪೂರ್ವ ಶಿಕ್ಷಣ ಮತ್ತು ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನ ಅಂಗನವಾಡಿ ಕೇಂದ್ರದಲ್ಲಿ ಕೊಡಬೇಕು ಅಂತ ಒತ್ತಾಯ ಮಾಡಿ ಸಂಸದರ ಕಚೇರಿ ಮುಂದೆ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ನಲವತ್ತೊಂಬತ್ತು ವರ್ಷದಿಂದ ಕೆಲಸ ಮಾಡಿದಂತ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತೆ ಇಪ್ಪತ್ತೊಂದು ವರ್ಷದಿಂದ ಕೆಲಸ ಮಾಡಿದಂತ ಬಿಸಿ ಊಟ ಆಶಾ ಕಾರ್ಯಕರ್ತೆಯರಿಗೆ ಐದು ವರ್ಷವಾದರೂ ಕೂಡ ಕೇಂದ್ರ ಸರ್ಕಾರ ಒಂದು ನಯಾ ಪೈಸೆ ಹೆಚ್ಚಳ ಮಾಡಿಲ್ಲ. ಹಾಗೂ ಈ ಒಂದು ಆರನೇ ಗ್ಯಾರಂಟಿ, ಕಾಂಗ್ರೆಸ್ ಸರ್ಕಾರ ಆರನೇ ಗ್ಯಾರಂಟಿಯನ್ನ ಒಂದು ಘೋಷಣೆ ಮಾಡಿದೆ. ಅಂಗನವಾಡಿ ನೌಕರರಿಗೆ ಹದಿನೈದು ಸಾವಿರ ಕೊಡಬೇಕು, ಬಿಸಿ ಊಟ ನೌಕರರಿಗೆ ಆರು ಸಾವಿರ ಕೊಡಬೇಕು ಅಂತ ಹೇಳಿ ಈವರೆಗೂ ಕೂಡ ಒಂದು ರೂಪಾಯಿ ಹೆಚ್ಚಳ ಆಗಿಲ್ಲ. ಆದ್ರೆ ದೊಡ್ಡ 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 ಕೋಟ್ಯಾನು ಕೋಟಿ ಸಾಲವನ್ನ ದೊಡ್ಡ ದೊಡ್ಡ ಬಂಡವಾಳಗಾರರಾದಂತ ಕಾರ್ಪೊರೇಟರ್ಗಳಿಗೆ ಹದಿನಾಲ್ಕು ಪಾಯಿಂಟ್ ಐದು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದಂತ ಕೇಂದ್ರ ಸರ್ಕಾರ ಸಾಲ ಮನ್ನಾ ಮಾಡಿದಂತ ಕೇಂದ್ರ ಸರ್ಕಾರ ನೂರು ಕೋಟಿ ಒಡೆತನವಿರ್ತಕ್ಕಂತ ಶ್ರೀಮಂತರಿಗೆ ಎರಡು ಪರ್ಸೆಂಟ್ ವಿಶೇಷ ತೆರಿಗೆಯನ್ನ ಹಾಕಿದ್ರೆ ಮೂವತ್ನಾಲ್ಕು ಲಕ್ಷ ಕೋಟಿ ಸರ್ಕಾರಕ್ಕೆ ಆದಾಯ ಬರುತ್ತೆ. ಅದರಲ್ಲಿ ಒಂದು ಕೋಟಿ ಹಣವನ್ನ ಸರ್ಕಾರ ತೀರ್ಮಾನ ಮಾಡಿದಂತ ಇಪ್ಪತ್ತೊಂದು ಸಾವಿರ ಕನಿಷ್ಠ ಕೂಲಿಯನ್ನ ಕೊಡಬಹುದು. ನೂರ ಮೂವತ್ತು ಕೋಟಿ ಜನರಿಗೆ ಗುಣಮಟ್ಟದ ಪೌಷ್ಟಿಕ ಆಹಾರ ಶಿಕ್ಷಣವನ್ನ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ. ಆದ್ರೆ ಈಗಿನ ಕೇಂದ್ರ ಸರ್ಕಾರ ಇದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಅಂಗನವಾಡಿಗೆ ಬರ್ತಕ್ಕಂತ ಬಜೆಟ್ ನಲ್ಲಿ ಐವತ್ತು ಪರ್ಸೆಂಟ್ ಕಡಿತ ಮಾಡಿದಂತ ಸರ್ಕಾರ ಇವತ್ತು ಅಂಗನವಾಡಿ ನೌಕರರಿಗೆ ಮೂಲಭೂತ ಸೌಕರ್ಯ ಇಲ್ಲ ಕೆಲಸವನ್ನ ನಲವತ್ತೊಂಬತ್ತು ವರ್ಷದಿಂದ ಮಾಡ್ತಾ ಇದ್ದೇವೆ. ಅದು ಯಾರ ಗಮನಕ್ಕೂ ಕೂಡ ಬರ್ತಿಲ್ಲ.